Hello everybody. We have our author Mr. Ganesh Bharadwaj with us, who has authored the book Pennar ondu mareyalaagada Adhyaya. So we will be discussing a little more about this book and how the experience of the author was while publishing this book. So sir, how are you feeling now that you're a published author? How is the whole experience like?
Experience is still surreal. ಕನ್ನಡದಲ್ಲೇ ಮಾತಾಡೋಣ. ಇಲ್ಲಿ ಇದು ಉದ್ದೇಶ ಏನಿದೆ ಅಥವಾ ಇದ್ರ ಹಿಂದೆ ಇರೋ ಕತೆಗಳು ಬೇರೆ. ಆದರೆ ಒಂದು ಕತೆ ಹೇಳ್ದಂಗೆ ಒಂದು ಮರೆಯಲಾಗದ ಅಧ್ಯಾಯನ ನಾವು ಜನಸಾಮಾನ್ಯರಿಗೆ ತಲುಪಿಸುವಂತಹ ಒಂದು ಪ್ರಯತ್ನ. ಎಷ್ಟು ಮಟ್ಟಿಗೆ ಜನಸಾಮಾನ್ಯರಿಗೆ ಮುಟ್ಟುತ್ತೆ ಅದು ಭಗವಂತನಿಗೆ, ಜನಸಾಮಾನ್ಯರ ಆಸೆಗೆ ಬಿಟ್ಟಿದ್ದು.
Correct. So sir, ನೀವು ಈ ಬುಕ್ ಶುರು ಮಾಡಿದಾಗ, ಬರೆಯೋಕ್ಕೆ ಶುರು ಮಾಡಿದಾಗ ನಿಮ್ಮ ಗೋಲ್ ಏನಿತ್ತು? What was your expectation out of this book?
ಪುಸ್ತಕದಿಂದ ನನಗೆ ಯಾವುದೇ ತರಹದ ಏನಂತಾರೆ, ಇದು ನನಗೆ ಇಂಥದ್ದೊಂದನ್ನು ತಂದುಕೊಡುತ್ತೆ ಅಥವಾ ಇದರಿಂದ ಈ ರೀತಿಯಾದ ಸಾಧನೆಗಳನ್ನ ನಾನು ಮಾಡ್ತೀನಿ, ಆ ಥರದ ಯಾವುದೇ ಥರದ ಆಸೆಗಳಾಗಲಿ ಆಕಾಂಕ್ಷೆಗಳು ನನಗಿರಲಿಲ್ಲ. ಈ ಕತೆ ಅಂದರೆ ಈ ಒಂದು 400 ವರ್ಷದ ಹಿಂದೆ ನಡೆದಿರೋ ಒಂದು ಕತೆ. ಜನ ಅಂದರೆ ನಮ್ಮ ದೇಶದಲ್ಲಿ ತುಂಬ ಕತೆಗಳಿವೆ.
ಕರೆಕ್ಟ್.
ದಿನ ಏನೋ ಒಂದು ನಡೀತಾನೆ ಇರುತ್ತೆ. ನಮ್ಮ ಗಾದೆನೂ ಹಂಗೆ ಇದೆ, ದಿನ ಸಾಯಂಕಾಲ ಯಾರೋ ಅಂತ.
ಹೌದು ಹೌದು ಹೌದು.
ಹಾಗಾಗಿ ಏನೋ ಒಂದು ನಡೀತಾನೆ ಇರೋದ್ರಿಂದ ಮರೆಯೋದು ಸುಲಭ.
ಹ್ಮ್ ಹ್ಮ್
ಆ ಮರೆಯೋ ಸುಲಭದ ಕತೆನಲ್ಲಿ ನಾವು ತುಂಬ ಸುಲಭವಾಗಿ ಎಲ್ಲ ಮರೆತು ಬಿಟ್ಟಿದ್ದೀವಿ.
ಹೌದು ಹೌದು.
ಅದು ಇವಾಗ ನಿಮ್ಮ ಮನೆಗಳಲ್ಲೇ ಎಷ್ಟೋ ಕತೆಗಳಿರುತ್ತೆ, ತುಂಬ ಸುಲಭ ನಮಗೆ ಮರೆಯೋದು.
ಹ್ಮ್. ಹೌದು ಹೌದು.
ಸೊ ಹಾಗಾಗಿ ಈ ಮರೆತು ಹೋಗಿರೋ ಕತೆನ ಜನಸಾಮಾನ್ಯರಿಗೆ ತಲುಪಿಸ್ಬೇಕು ಅನ್ನೋ ಒಂದೇ ಉದ್ದೇಶ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಒಂದು. ಇನ್ನೊಂದು, ನಮ್ಮ ರಾಜರು ತುಂಬ ಕಷ್ಟಪಟ್ಟಿದ್ದಾರೆ.
ಹ್ಮ್.
ಅಂದರೆ ಜನಕ್ಕೆ ಅರ್ಥ ಆಗಲ್ಲ ಇವೆಲ್ಲ. ಯಾರೋ ಯುದ್ಧ ಮಾಡೋದಕ್ಕೆ ನಮ್ಮ ರಾಜರುಗಳು ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟಿದ್ದಾರೆ.
ಹ್ಮ್.
ಜನಕ್ಕೆ ಗೊತ್ತಿದೆಯೋ ಇಲ್ವೋ ಇವೆಲ್ಲ.
ಹ್ಮ್ ಹ್ಮ್
ಯಾರೋ ಎಲ್ಲೋ ಯಾವುದೋ ಬೇರೆ ಖಂಡದಲ್ಲಿ, ಅದು ಏಷ್ಯಾ ಖಂಡದಲ್ಲೋ ಅಲ್ಲ, ಎಲ್ಲೋ ಯುರೋಪ್ನಲ್ಲೋ ಯಾವುದೋ ಆಫ್ರಿಕಾ ಖಂಡದಲ್ಲೋ ಎಲ್ಲೋ ಯುದ್ಧ ಮಾಡಲಿಕ್ಕೆ ಇಲ್ಲಿಂದ ಕೋಟ್ಯಾಂತರ ರೂಪಾಯಿ ಹಣ ಕಳಿಸಿರುವಂಥ ಕತೆಗಳಿವೆ.
ಹ್ಮ್ ಹ್ಮ್ ಹ್ಮ್
ಮೈಸೂರು ರಾಜ್ಯ ರಾಜಪ್ರಭುತ್ವದಲ್ಲಿದ್ದಿದ್ದು, ಬ್ರಿಟಿಷರ ಆಳ್ವಿಕೆಯಲ್ಲಿರಲಿಲ್ಲ ನಾವು.
ಹ್ಮ್. ಹೌದು, ಹಾ.
ನಮಗೆ 1881ರಲ್ಲೇ ಸ್ವತಂತ್ರ ಬಂದಿತ್ತು ಅಂದ್ಬಿಡೋಕೊಲ್ಲೆ.
ಹ್ಮ್ ಹೌದು.
ನಾವು ರಾಜಪ್ರಭುತ್ವದಲ್ಲಿದ್ದವರು. To tell it in English for people's understanding, we are a princely state.
Correct.
We are not part of any presidency.
Correct.
So ಇದನ್ನು ನಾವು ಅರ್ಥ ಮಾಡ್ಕೊಬೇಕು.
ಹ್ಮ್.
ಹೀಗಾಗಿ ನಮ್ಮ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇತ್ತು ಅಂದರೆ ಬ್ರಿಟಿಷ್ ಬೊಕ್ಸಕ್ಕೆ ಹೋಗ್ತಾ ಇತ್ತು ಕೊನೆಗೆ.
ಹ್ಮ್. ಕರೆಕ್ಟ್.
ಅಂದರೆ ಎಷ್ಟರ ಮಟ್ಟಿಗೆ ನಮ್ಮ ರಾಜರು ನಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಅಥವಾ ನಮಗೆ ಒಂದು ಬ್ರಿಟಿಷರಿಂದ ತಡೆ ಒಡ್ಡೋದಕ್ಕೆ ಎಷ್ಟು ದುಡ್ಡನ್ನ ಹಂಗಂಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಇದು ನಿನ್ನೆ ಮೊನ್ನೆ ನಡೆದಿರುವಂಥ ವಿಷಯ, ಒಂದು 100 ವರ್ಷದ ಕೆಳಗಡೆ.
ಹೌದು.
ಅದೇ ಮರ್ತೋಗಿದ್ದೀವಿ.
ಕರೆಕ್ಟ್.
75 ವರ್ಷ ಆಯಿತು ಸ್ವತಂತ್ರ ಬಂದು. ಆ ಕತೆಗಳೇ ಜನಮಾನಸದಲ್ಲಿ ಇಲ್ಲ.
ಕರೆಕ್ಟ್. ಹೌದು.
ಅಂದರೆ ಒಂದು 400 ವರ್ಷದ ಕೆಳಗಡೆ ಏನು ನಡೆದಿತ್ತು ಅಂತ ಯಾರಿಗೆ ಬೇಕು?
ಹ್ಮ್.
Who needs it?
correct. Correct.
So ಇದೆಲ್ಲ ಈ ವಿಷಯಗಳನ್ನೆಲ್ಲ ಇಟ್ಕೊಂಡು ಜನಸಾಮಾನ್ಯರಿಗೆ ಮುಟ್ಟೋ ಹಾಗೆ ಕೆಲವು ವಿಷಯಗಳನ್ನು ನಾನೇನು ಸಂಗ್ರಹಿಸಿದ್ದೆ ಕಳೆದ ಒಂದು 4-6 ವರ್ಷಗಳ ನನ್ನ ಸಂಶೋಧನೆಯಲ್ಲಿ.
ಹ್ಮ್. ಹೌದು. ಹ್ಮ್.
ನಾನು ತುಂಬ ಹಲವಾರು ಅದ್ಭುತವಾದ ವ್ಯಕ್ತಿಗಳ ಸಹವಾಸ ಆಯಿತು ಈ ಪುಸ್ತಕದಿಂದ.
ಹ್ಮ್.
ಅದ್ಭುತ ಅಂದರೆ ಅದ್ಭುತ, ಅದರಲ್ಲಿ ಎರಡನೇ ಅದಕ್ಕೆ ಬೇರೆ ಪದವೇ ಗತಿ ಇಲ್ಲ.
ಹ್ಮ್. <laughs> ಕರೆಕ್ಟ್.
ಆ ಅದ್ಭುತವಾದ ವ್ಯಕ್ತಿಗಳ ಸಹವಾಸದಿಂದ, ಅವರ ಪರಿಶ್ರಮದಿಂದ,
ಹ್ಮ್.
ನಮ್ಮ ತಂದೆ ತಾಯಿಗಳು ನನಗೆ ಕೊಟ್ಟರ ಆಶೀರ್ವಾದದಿಂದ, ಭಗವಂತನ ಕೃಪೆಯಿಂದ ಇಲ್ಲಿಗೆ ಬಂದಿದೆ ಅಷ್ಟೇ.
Wonderful.
And I have to thank the most important thing, I have to thank the publishers. ನನ್ನ ಎಲ್ಲ what you say ತಲಹರಟೆಗಳನ್ನ ತಡ್ಕೊಂಡು, all the delays I caused for various reasons, some may be genuine, some was not in my control. ಈ ಎಲ್ಲದನ್ನು ತಡ್ಕೊಂಡು ಪಾಪ ಅವರು 2 ವರ್ಷ ಕಾಯ್ದಿದ್ದಾರೆ ಅದಕ್ಕೆ. 2 ವರ್ಷ ಆಯಿತು, 1 ವರ್ಷ, almost 1 year.
Almost one year.
So ಕಾದು ಕೊನೆಗೆ ನಾವು ಮೂರು ಮೂರು ಡೇಟ್ ಕೊಟ್ಟು, ಜನವರಿಲಿ ಮಾಡ್ತೀವಿ ಅಂದ್ವಿ, ಆಗಲಿಲ್ಲ.
<laughs> April.
ಏಪ್ರಿಲಲ್ಲಿ ಅಕ್ಷಯ ತದಿಗೆ ಮಾಡೋಣ ಅಂದ್ವಿ, ಅದು ಆಗಲಿಲ್ಲ. ಈಗ ಶ್ರಾವಣ ಮಾಸದಲ್ಲಿ ಪುಸ್ತಕನ ಮೊನ್ನೆ ವಿದ್ಯಾರಣ್ಯ ಮಠದಲ್ಲಿ, ಹಂಪೆನಲ್ಲಿ, ವಿರೂಪಾಕ್ಷನ ಸನ್ನಿಧಿಯಲ್ಲಿ,
Hmm. Hmm. Hmm.
ಆನೆಗುಂದಿ ಅರಮನೆಯಲ್ಲಿ ಮಹಾರಾಜರ ಕೈಲಿ ಪುಸ್ತಕ ಬಿಡುಗಡೆ ಆಗಿದೆ.
Hmm.
ಜನಸಾಮಾನ್ಯರಿಗೆ ಮುಟ್ಟಲಿ ಅಂತ ನನ್ನ ಅಭಿಪ್ರಾಯ.
Wishing you the best of luck, sir. I'm sure this book is going to help a lot of common people know a little more about the stories. I remember on our first call itself, when you were giving me a brief about the story, I was telling you that I have prepared for civils for almost 2 years. Itna, like I have tried to understand what history is, tried to understand what our background is, but I have never come across this story. So there's somewhere that something is missing out, somewhere some stories are being lost. I'm glad that you've taken up that initiative to make sure that some stories are not lost, and you've published this book. I had a wonderful time. We all had a wonderful time working with you. And The book is going to go far, far away from here, sir. And we are looking for many more stories to come out from you so that we know a little more about our history, a little more about where we are and what we are.
Books will come.
Yes.
ಪುಸ್ತಕಗಳು ಬರುತ್ತೆ. There is nothing, what you say, stopping me from writing anything new. All I am worried or all I am thinking currently is this should not have happened in at least a place like Bangalore. ಇಲ್ಲಿ ಸ್ವಲ್ಪ ಓದಿದೆ, ವಿದ್ಯೆ ಇದೆ ನಮ್ಮಲ್ಲಿ. ಕಾಲ ಕಾಲದಿಂದ our ancestors have ensured that there is a continuous lineage of education.
Correct.
We already, even before there were colleges, research institute, Bangalore had IISc, Tata Institute.
Correct. Correct. Correct.
We already had a Maharajas College.
Correct.
We already had engineering institutes. So ಒಂದು ಕಂಟಿನ್ಯೂಟಿ ಇತ್ತು ನಮ್ಮಲ್ಲಿ. And even with all this, this is our fate today with about our ancestors. Imagine if even this was not there.
Correct. <laughs> But yeah, like they say, something has to start, like with make the ball start rolling, right? So this will be one of it, I hope.
Hope.
So definitely. So congratulations once again, sir.
Thank you.
Looking forward to working with you to make this book even more success than it already is. Thank you so much.